ನನ್ನ ಫೇವ್ರೇಟು. ನಿಮಗೆ ಕೊಡ್ದೇನೆ ನಾನೇ ತಿಂದ್ಬಿಟ್ಟೆ, ಸಾರಿ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿರೋ ಪ್ರಕಾರ ಸ್ಲೋಗನ್ನ ಹೇಳಬೇಕು ಅಂತ ಇದ್ದೀನಿ, ಮತ್ತು ಅದು ಎಲ್ಲಿಂದ ಕದ್ದೆ ಅಂತಲೂ ಹೇಳಬೇಕು ಅಂತ ಇದ್ದೀನಿ. ಓಕೆ, ಇವತ್ತಿನ ಸ್ಲೋಗನ್ ಹೇಳ. ಹೊರ ಮನಸ್ಸು ಹೇಳುತ್ತೆ ಸಿಟ್ಟಾದವರನ್ನು ಮಾತಾಡಿಸ್ಬೇಡ ಅಂತ, ಆದರೆ ಒಳ ಮನಸ್ಸು ಹೇಳುತ್ತೆ ಯಾರನ್ನು ಕಳೆದುಕೊಳ್ಬೇಡ ಅಂತ. ಹಾಗೆ ಒಂದು ಕ್ಷಣದ ಕೋಪಕ್ಕೆ ಯಾವ ಸಂಬಂಧನ ಹಾಳು ಮಾಡ್ಕೊಳ್ಬೇಡಿ. ಇದೇ ಇವತ್ತಿನ ಸ್ಲೋಗನ್. ಈ ಸ್ಲೋಗನ್ ನಾನು ಎಲ್ಲಿ ಕದ್ದೆ ಅನ್ನೋದಾದರೆ ಗ್ಲೋಬಲ್ ಕನ್ನಡಿಗನ ಮಾತಿಂದ. ಅವರ ವೀಡಿಯೋಸ್ ಅದ್ಭುತ, ನನ್ನ ಫೇವ್ರೇಟ್. ಡಾಕ್ಟರ್ ಬ್ರೋ ಹೆಂಗೆ ಫೇವ್ರೇಟು, ಮತ್ತು ಪ್ಲೇಯಿಂಗ್ ಪಾಸ್ಪೋರ್ಟ್ ಅವ್ರ ಫೇವ್ರೇಟು ನನಗೆ, ಹಾಗೆ ಗ್ಲೋಬಲ್ ಕನ್ನಡಿಗ ಅಂದರೂ ನನಗೆ ತುಂಬ ಫೇವ್ರೇಟು. ಅವ್ರ ಮಾತು ನನಗೆ ತುಂಬ ಇಷ್ಟ, ಅವ್ರ ಸ್ಲೋಗನ್ಗಳು ತುಂಬ ಇಷ್ಟ. ಅದರಿಂದ ಎಷ್ಟೋ ಇಂಪ್ರೆಸ್ ಆಗಿದ್ದೀನಿ ನಾನಂತೂ, ಎಷ್ಟೋ ವಿಚಾರ ನಾನು ತಿಳ್ಕೊಂಡಿದ್ದೀನಿ. ನಂಗೆ ತುಂಬ ಖುಷಿಯಾಗುತ್ತೆ ಅವ್ರ ಮಾತು, ಅವ್ರ ಹಾಡು, ಅವ್ರ ವೀಡಿಯೋಸ್ ಎಲ್ಲ ಸೂಪರ್. ಅಲ್ಲಿಂದ ಕದ್ದಿದ್ದು. ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ provision ತರಿಸಿದ್ದೀನಿ. ಮತ್ತು ಇದನ್ನೆಲ್ಲ ಡಬ್ಬಕ್ಕೆ ಸ್ಟೋರ್ ಮಾಡ್ಕೊಬೇಕು. ಆ ಡಬ್ಬಕ್ಕೆ ಸ್ಟೋರ್ ಮಾಡ್ಕೊಬೇಕು ಅನ್ನೋದಾದರೆ ಫಸ್ಟು ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಹಬ್ಬ ಹರಿದಿನಕ್ಕೆ ಮನೆ ಕ್ಲೀನ್ ಮಾಡ್ಕೊಬೇಕು ಅನ್ನೋದೇನಿಲ್ಲ. ನಾನು ಯಾವಾಗ ಹಿಂಗೆ ರೇಷನ್ ತರ್ತೀನೋ ಆವಾಗ ನಾನು ಅದು ಗಲೀಜಾಗಿರಲಿ ಇಲ್ಲದೆ ಹೋಗಲಿ, ಒಟ್ಟಿನಲ್ಲಿ ಕ್ಲೀನ್ ಮಾಡೋದು ನನ್ನ ಕೆಲಸ. ಕ್ಲೀನ್ ಮಾಡಿನೇ ಸ್ಟೋರ್ ಮಾಡ್ಕೊತೀನಿ. ಕೆಲಸ ಇದೇನೆ, ಕ್ಲೀನ್ ಮಾಡ್ಕೊಬೇಕು, ಡಬ್ಬನೆಲ್ಲ ವಾಶ್ ಮಾಡಿ ಪ್ರಾವಿಷನೆಲ್ಲ ತುಂಬ್ಕೊಬೇಕು. ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಈಗ ತಾನೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನೇನಿದ್ರು ಪ್ರಾವಿಷನ್ನ ಸ್ಟೋರ್ ಮಾಡ್ಕೊಬೇಕಷ್ಟೇ. ನಾನಿವಾಗ ಹೇಗೆ ಕ್ಲೀನ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ನೋಡಿ, ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆಲ್ಲ ಆಯಿತು. ಬೆಳಿಗ್ಗೆ ಏನು ಮಾಡಿದ್ದೆ ಅಂದರೆ ಉಪ್ಪಿಟ್ಟು ಮಾಡಿದ್ದೆ. ಬೀನ್ಸ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ, ಚೆನ್ನಾಗಿತ್ತು. ನಮ್ಮನೆ ನೋಡಿ ಯಾರೂ ಉಪ್ಪಿಟ್ಟು ತಿಂದಿಲ್ಲ, ನಾನೊಬ್ಬಳೇ ತಿಂದಿದ್ದು, ನಾನು ನಮ್ಮ ತಂದೆ ಅಷ್ಟೇ. ಅನ್ನ ಮಾಡಿದ್ದೀನಿ. ಮತ್ತು ಇವಾಗ ಮಾಡಿರೋ ಸಾರು, ಏನು ಸಾರು ಮಾಡಿದೆ ಅಂದರೆ ಬರೀ ಬದನೆಕಾಯಿ ಬೇಳೆ ಹಾಕಿ ಸಾರು ಮಾಡಿದೆ. ನೋಡಿ, ನಿನ್ನೆ ಸಾರು ಮಿಕ್ಕೈತೆ. ನಿನ್ನೆ ಸಾರು ಬಂದು ನುಗ್ಗೆಕಾಯಿ ಸಾರು ಮಾಡಿದ್ದೆ, ಅದು ಮಿಕ್ಕಿದೆ.
ನೋಡಿ, 2 ಮೂಟೆ ಇದೆ. ಒಂದು ಮೂಟೆಯಲ್ಲಿ ಬಂದು ಖಾರದ ಪುಡಿ ಖಾಲಿ ಆಗಿಬಿಟ್ಟೈತೆ ನಮ್ಮ ಮನೇಲಿ. ಆದ್ದರಿಂದ ಒಂದು ವರ್ಷದ ಹಿಂದೆ ಮಾಡಿಸಿದ್ದು, ಖಾರದ ಪುಡಿ ಖಾಲಿಯಾಗಿತ್ತು. ಅದಕ್ಕೆ ಖಾರದ ಪುಡಿ ಐಟಮ್ಸು ತರಿಸಿದ್ದೀನಿ. ಅದೊಂದು ಮೂಟೆ ಇದೆ. ಇದು ಮನೆಗೆ ಬೇಕಾಗಿರೋ ಅಡುಗೆ ಸಾಮಾನುಗಳು. ಇದೆಲ್ಲ ಖಾರದ ಪುಡಿ ಸಾಮಾನು. ಖಾರದ ಪುಡಿ ಮಾಡಿಸ್ಬೇಕು. 1 kg ದನಿಕ್ಕೆ ಇಷ್ಟು ಯೂಸ್ ಮಾಡ್ತೀನಿ. ಖಾರದ ಪುಡಿ ನಾನು ಯಾವಾಗ ಮಾಡ್ತೀನೋ ಆವಾಗ ನಿಮಗೆ ತೋರಿಸ್ತೀನಿ, ಏನೇನು ಹಾಕ್ತೀನಿ, ಎಷ್ಟೆಷ್ಟು ಹಾಕ್ತೀನಿ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ಇಷ್ಟು ಖಾರದ ಪುಡಿ ಖಾಲಿ ಆಗ್ತಾಯಿದೆ. ಆದರೆ ಅದೇನೋ 2-3 ದಿನದಿಂದ ಮೋಡನೇ ಇದೆ, ಮಳೆ ಬರ್ತಾಯಿದೆ, ಮೋಡ ಇದೆ, ಬಿಸಿಲೇ ಇಲ್ಲ. ಅದರಿಂದಾಗಿ ತಂದು ಒಂದು 3 ದಿನ ಆಗೈತೆ, ಒಣಗಿಸ್ಲಿಲ್ಲ ನಾನು. ಯಾವಾಗ ಬಿಸಿಲು ಬರುತ್ತೆ ನೋಡಿಕೊಂಡು, ಆ ಟೈಮ್ ನೋಡಿಕೊಂಡು ಒಣಗಿಸ್ಕೊಂಡು ಖಾರದ ಪುಡಿ ಮಾಡಬೇಕು. ಅದೊಂದು ಕೆಲಸ, ದೊಡ್ಡ ಕೆಲಸ ಇದೆ ನನಗೆ. ಆ್ಯಕ್ಚುಲಿ ಮನೆಯಲ್ಲಿ ಸ್ವಲ್ಪ ಐಟಮ್ಸ್ ಇದೆ, ನಾನು ಅದಕ್ಕೆ ಸ್ವಲ್ಪನೇ ತರಿಸಿರೋದು. ಇಷ್ಟಕ್ಕೇ 1 ರೂಪಾಯಿ ಕಮ್ಮಿ 2100 ರೂಪಾಯಿ ಆಗೈತೆ. ಮತ್ತು ಖಾರದ ಪುಡಿಗೆಲ್ಲ ಎಷ್ಟಾಗಿದೆ ಅಂದರೆ 1000 ರೂಪಾಯಿ ಆಗೈತೆ. ಅದಕ್ಕೂ ಹಸಿಟ್ಟು ತರಿಸಿದ್ದೀನಿ. ಮತ್ತು ಮೆಣಸು ಮನೇಲಿದೆ, ಸ್ವಲ್ಪ ತರಿಸ್ದೆ. ಸಾಸಿವೆ ಅಂತೂ ಪೂರ್ತಿ ಖಾಲಿಯಾಗೋಗಿದೆ, ಸಾಸಿವೆ ತರಿಸ್ದೆ. ರವೆ ಇದೆ ಮನೇಲಿ, ಸ್ವಲ್ಪ ತರಿಸ್ದೆ. ಇದೆಲ್ಲ ಇದು ಕಾಳುಗಳು, ಏನೇನೋ ಕಾಳುಗಳು, ಸಕ್ಕರೆ ಅದು, ಮತ್ತು ಎಣ್ಣೆ ಮನೇಲಿದೆ, ಸುಮ್ಮನೆ 2 ಲೀಟ್ರ್ ತರಿಸ್ದೆ ಅಷ್ಟೇ. ಬನ್ಸಿ ರವೆ ಇದೆ, ಹುಣಸೆಹಣ್ಣು, ಜೀರಿಗೆ. ಆಮೇಲೆ ನೋಡಿ, ನಾನು ದ್ರಾಕ್ಷಿ ಸ್ವಲ್ಪ ಥರ ಕೇಳಿದ್ರೆ ಅಂಗಡಿಯಲ್ಲಿ ಸೇಲ್ ಮಾಡ್ಬೋದು, ಆ ರೀತಿ ದ್ರಾಕ್ಷಿ ತಂದಿದ್ದಾರೆ ನೋಡಿ. ಬಾದಾಮಿ ತಂದಿದ್ದಾರೆ, ಗೋಡಂಬಿನೂ ಅಷ್ಟೆ. ಹಂಗೆ ನನಗೆ ಇದಕ್ಕೆ ಕೋಪ ಬಂತು, ಇದೇನಿದು ಇಷ್ಟೊಂದಿದೆಯಲ್ಲ ಅಂದ್ಬಿಟ್ಟು. ನೋಡಿ, ಹೀಗೆ ಸುಮ್ಮನೆ ಸ್ಟೋರ್ ಮಾಡಿದೆ. ಸ್ಟೋರ್ ಮಾಡಿರೋದು ನನಗೆ ಚೆನ್ನಾಗಿ ಕಾಣಿಸ್ತು, ಅದಕ್ಕೋಸ್ಕರ ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಕಮ್ಮಿ ಆಯಿತು ಅಂದರೆ ಮಿಕ್ಕಿದೆಲ್ಲ ಮಿಕ್ಸ್ ಆಗುತ್ತೆ. ಅವಾಗವಾಗ ಮಕ್ಕಳೇ ಆಗಲಿ, ನಮ್ಮ ಅಪ್ಪ ಅಮ್ಮನೇ ಆಗಲಿ ತಿನ್ನೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು TV ಮುಂದೆ ಇಟ್ಬಿಡ್ತೀನಿ. ಯಾರು ಬೇಕಾದರೂ ತಿಂತ. ನಾನೇನು ಗೋಡಂಬಿ ಜಾಸ್ತಿ ತಿನ್ನಲ್ಲ, ಬಾದಾಮಿ ತಿಂದರೆ ದಿನಕ್ಕೆ ಒಂದು 4 ತಿನ್ನೋದು ಅಷ್ಟೇ. ಜಾಸ್ತಿ ಇದೆ ಅಂದ್ಬಿಟ್ಟು ಜಾಸ್ತಿ ತಿನ್ನೋಕ್ಕೆ ಹೋಗ್ಬಾರ್ದು ಬಾದಾಮಿನ. ಎಲ್ಲನೂ ಅಷ್ಟೇ, ಈ ಐತೆ ಮನೇಲಿ ಐಟಮ್ಸು ಅಂದ್ಬಿಟ್ಟು ಹಿಗ್ಗಾಮುಗ್ಗ ತಿನ್ನೋದಲ್ಲ. ಆರೋಗ್ಯಕರವಾಗಿ ಎಷ್ಟು ತಿನ್ನಬೇಕು ಅಷ್ಟೇ ತಿನ್ನಬೇಕು. ಅತಿ ಆದ್ರೂ ಅಮೃತ ವಿಷ ಆಗುತ್ತೆ. ಅದಕ್ಕೆ ಯಾರೇ ತಿಂದ್ರೂ ನಮ್ಮ ಮನೇಲಿ ನಾನು ಹೇಳೋದು ಒಂದು 4-4 ಅಷ್ಟೇ ತಿನ್ನಬೇಕು ಅಲ್ವಾ? ಏನಂತೀರಾ? ತಾನೇ ನನ್ನ ಚಿಕ್ಕ ಮಗ ನನ್ನ ಫೇವ್ರೇಟ್ ಕಡಲೆಕಾಯಿ ಬರ್ಫಿ ತಂದು ಕೊಟ್ಟಿದ್ದಾನೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಈಗ ಚಿಕ್ಕಿನ ತಿನ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ.
ನನ್ನ ಫೇವ್ರೇಟು. ಸಖತ್ತಾಗಿದೆ. Thank you so much. ನಿಮಗೆ ಕೊಡ್ದೇನೆ ನಾನೇ ತಿಂದ್ಬಿಟ್ಟೆ, ಸಾರಿ.